ಸ್ಯಾಂಡಲ್ವುಡ್ನ ಹ್ಯಾಪನಿಂಗ್ ಡೈರೆಕ್ಟರ್ಸ್ ಬಂದಿದ್ದಾರೆ. ಸೊ ನಿಮ್ಮೆಲ್ಲರ ದೊಡ್ಡ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಪವನ್ ಒಡೆಯಾರ್ ಸರ್ ಹಾಗೂ ಚೇತನ್ ಕುಮಾರ್ ಸರ್. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಪ್ಲೀಸ್. ಇದರ ಜೊತೆಗೆ ಶಿವಣ್ಣನವರ ಮಗಳು ನಿವೇದಿತಾ ಅವರು ಪ್ರೊಡ್ಯೂಸ್ ಮಾಡ್ತಾ ಇರುವಂತಹ ಫೈರ್ ಫ್ಲೈ ನಿರ್ದೇಶಕರಾದಂಥ ವಂಶಿ ಅವರು ಕೂಡ ಬಂದಿದ್ದಾರೆ. ವಂಶಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಟ ನಿರ್ದೇಶಕ ವಂಶಿ ಅವರು.
ಸರ್, ಹಿಂದೆ ಹೋಗ್ಬಿಟ್ರೆ ಯೂಟ್ಯೂಬಲ್ಲಿ ಎಲ್ಲೂ ಬರಲ್ಲ, ಮುಂದೆ.
ಪವನ್ ಸರ್, ಗೋ ನರ್ತನ್ ಸರ್ ಅವರ ಡೈರೆಕ್ಷನ್ನು ಭೈರತಿ ರಣಗಲ್ಲು, ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ ಸರ್? ಎಕ್ಸೈಟ್ಮೆಂಟ್ ಅಲ್ಲಿ ಮೈಕ್ ಆನ್ ಮಾಡದೆ ಮರ್ತೋದ್ರಾ?
ಅದು ಮೈಕು ಓನ್ಲಿ ಅನುಶ್ರೀ ಅವರು ಮಾತಾಡಿದ್ರೆ ಮಾತ್ರ ವರ್ಕ್ ಆಗುತ್ತೆ ಅಂತ ಅನ್ಸುತ್ತೆ. ಸೊ
ಹೌದು, ಒಬ್ಬ ಹೌದು ಸರ್.
ಹಲೋ, ಹಾ ಈ ವರ್ಕ್ ಆಗ್ತಿದೆ. ಸೊ ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಆ, ಇಲ್ಲಿ ನಾನು ಒಬ್ಬ ಡೈರೆಕ್ಟರ್ ಆಗಿ ಬಂದಿಲ್ಲ, ಶಿವಣ್ಣ ಅವರ ಅಭಿಮಾನಿಯಾಗಿ ಬಂದಿದ್ದೀನಿ. ಸೊ ಅದು ಆ, ಭೈರತಿ ರಣಗಲ್ಲು ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಶಿವಣ್ಣ ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಶಿವಣ್ಣ ಅವರು ಬರೇ ಕನ್ನಡ ಚಿತ್ರರಂಗ ಅಷ್ಟೇ ಅಲ್ಲದೆ ಇಡೀ ಭಾರತೀಯ ಚಿತ್ರರಂಗನೇ ಪ್ರೀತಿಸುವಂಥ, ಗೌರವಿಸುವಂಥ, ಆದರಿಸುವಂಥ ಒಂದು ಅಪರೂಪದ ವಜ್ರ. ಸೊ ಆ ವಜ್ರ ನಮ್ಮ ಕರುನಾಡಲ್ಲಿ ಹುಟ್ಟಿದೆ. ಅದು ರಾಜ್ಕುಮಾರ್ ಅವರು ಮೊದಲನೇ ಮಗ ಹುಟ್ಟಿದ್ದಾರೆ ಅನ್ನೋದಕ್ಕೆ ಮೊದಲನೇದಾಗಿ ನಾವೆಲ್ಲರೂ ಹೆಮ್ಮೆ, ಗೌರವ ಪಡಬೇಕು. ಮತ್ತೆ ಅದರೊಂದಿಗೆ ಭೈರತಿ ರಣಗಲ್ ಬಗ್ಗೆ ಹೇಳ್ಬೇಕು ಅಂದ್ರೆ, ನರ್ತನ್ ಅವರು ಒಂದು ಫೆಂಟಾಸ್ಟಿಕ್ ಕ್ರಾಫ್ಟ್ ಮಾಡಿದ್ದಾರೆ. ಆ, ಅದ್ರ ಜೊತೆ ಅವರು Mufti already it is been proven and it is a prequel to Mufti ಅಂತ ಆಗಿರೋದ್ರಿಂದ ನಮ್ಮೆಲ್ಲರ ಕ್ಯೂರಿಯಾಸಿಟಿ ಮುಗಿಲೆತ್ತರಕ್ಕೆ ಇದೆ. ಅದ್ರ ಜೊತೆಗೆ ಶಿವಣ್ಣ ಅವರು ಟ್ರೈಲರಲ್ಲಿ ಒಂದು ಡೈಲಾಗ್ ಹೇಳಿದ್ದಾರೆ, ಇಂದಿನಿಂದ ಇವತ್ತಿಂದ ರೋಣಾಪುರದಲ್ಲಿ ಸರ್ವೆ ಕಲ್ಗಳಲ್ಲ, ರಣಗಲ್ಲಿನ ಸಾಮ್ರಾಜ್ಯದ ಮೈಲಿಗಲ್ಲುಗಳು ಅಂತ. ಸೊ ಅದೊಂದು ಡೈಲಾಗ್ ಸಾಕು ಸಿನಿಮಾ ಬ್ಲಾಕ್ ಬಸ್ಟರ್ ಆಗೋದಕ್ಕೆ, ಥಿಯೇಟರ್ ಗೋಡೆಗಳೆಲ್ಲ ಛಿದ್ರ ಛಿದ್ರ ಆಗೋದಕ್ಕೆ.
ಏ
As a fan I want buy tickets and watch the film. So Bhairathi Ranagallu Shivanna ಅವರ ಹಲವಾರು ಮೈಲಿಗಳಲ್ಲಿ ಮಹತ್ತರವಾದಂಥ ಮೈಲಿಗಲ್ಲಾಗುತ್ತೆ ಅನ್ನೋದ್ರಲ್ಲಿ ಎರಡು ಸಂಶಯನೂ ಇಲ್ಲ. So all the best to the entire team. Ravi Basrur ಅವರಿದ್ದಾರೆ, ಅವಿನಾಶ್ ಸರ್ ಇದ್ದಾರೆ, ಮಧು ಅವರಿದ್ದಾರೆ, ಎಲ್ಲರಿಗೂ ವಿಶ್ ಮಾಡ್ತಾ, ರುಕ್ಮಿಣಿ ಅವರಿದ್ದಾರೆ, ಎಲ್ಲರಿಗೂ all the best, all the best ಅಲ್ಲ, ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ. ಸೊ ನಿಮ್ಮ ಸೆಲೆಬ್ರೇಷನ್ ಜೊತೆ ಕನ್ನಡ ಚಿತ್ರರಂಗನೂ ಕೂಡ ಒಂದು ಸೆಲೆಬ್ರೇಟ್ ಮಾಡಲಿ ಅಂತ ವಿಶ್ ಮಾಡ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. Thank you.
Pavan sir dialogue ಎಲ್ಲ ಹೇಳಿದ್ರಿ. ನಾನು ಯೋಚನೆ ಮಾಡ್ತಾ ಇದ್ದೆ, ನಮ್ಮ ಭೈರತಿ ರಣಗಲ್ D O P Naveen sir ಏನಾದ್ರು ಈ ಡೈಲಾಗ್ ಹೇಗೆ ಹೇಳಿದ್ರೆ ಹೆಂಗಿರುತ್ತೆ ಅಂತ. ಇಲ್ಲ, ಬರೀ ನನ್ನ ಯೋಚನೆಯಲ್ಲಿ ಮಾತ್ರ ಇತ್ತು ಸರ್. ನೀವು ನೀವು ಎಲ್ಲೂ ಹಿಂದೆ ಹೋಗ್ಬೇಡಿ, ಅಲ್ಲೇ ಕೂತಿರಿ ಸರ್.
ಎಲ್ಲರೂ ಕೂಡ ನಮಸ್ಕಾರ.
Chetan sir.
ಮೊದಲಿಗೆ ವೇದಿಕೆ ಮೇಲೆ ನಿಂತು ಮಾತಾಡೋಕ್ಕೆ ಭಾಳ ಖುಷಿ ಅನಿಸುತ್ತೆ. ಆ್ಯಂಡ್ ಶಿವಣ್ಣನ ಬಗ್ಗೆ ಮಾತಾಡಬೇಕು ಅಂತಂದರೆ ಪದಗಳು ಸಾಲಲ್ಲ, ದಿನಗಳು ಸಾಲಲ್ಲ. ಚಿಕ್ಕದಾಗಿ ಮಾತಾಡಬೇಕು ಅಂತಂದರೆ ನಮ್ಮ ಪುಣ್ಯ ಶಿವಣ್ಣ ಬಂದು ನಮ್ಮ ಇಂಡಸ್ಟ್ರಿನಲ್ಲಿರೋದು ಅಂತ ನಾನು ಭಾವಿಸ್ತೀನಿ. ಯಾಕಂತಂದರೆ ಶಿವಣ್ಣ ನಟನೆಯಲ್ಲಿ ಪರ್ವತ, ಆದರೆ ವ್ಯಕ್ತಿತ್ವದಲ್ಲಿ ಮೇರು ಪರ್ವತ ಅಂತ ಅನ್ಬೋದು. ಆ್ಯಂಡ್ ಶಿವಣ್ಣ ಅವ್ರನ್ನ ಹತ್ರದಿಂದ ನೋಡಿರೋದ್ರಿಂದ ನನಗನ್ಸಿದ್ದೇನೆಂದರೆ ಶಿವಣ್ಣ ಅವರು ಒಂಥರ ಟ್ರಾನ್ಸ್ಫಾರ್ಮರ್ ಇದ್ದಂಗೆ, ಯಾವಾಗಲೂ ಎನರ್ಜಿ ಫ್ಲೋ ಇರುತ್ತೆ, ಎಷ್ಟೋ ಮನೆಗಳಲ್ಲಿ ದೀಪ ಉರಿತಾ ಇರುತ್ತೆ ಶಿವಣ್ಣ ಇದ್ರೆ. ಆ್ಯಂಡ್ ಅಣ್ಣ, ಇದೇ ಥರ ಸಿನಿಮಾಗಳು ಸಾಲು ಸಾಲು ಸಿನಿಮಾಗಳು ಬರಲಿ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ಆಸ್ ಎ ಫ್ಯಾನ್ ಆಗಿ ಶಿವಣ್ಣ ಅವರ ನೂರ ಮೂವತ್ತ್ ಮೂರು ಸಿನಿಮಾಗಳಲ್ಲಿ ಅವ್ರ ಎಲ್ಲ ಪಾತ್ರಗಳು ಕೂಡ ತುಂಬ ವಿಶೇಷವಾಗಿರುತ್ತೆ ಆ್ಯಂಡ್ ಅಷ್ಟು ತೂಕ ಇರುತ್ತೆ ಆ್ಯಂಡ್ ಜನಗಳನ್ನ ಎಂಟರ್ಟೈನ್ ಮಾಡುತ್ತೆ. ಅವರ ಬೆಸ್ಟ್ ಹತ್ತು ಪಾತ್ರಗಳನ್ನ ಚೂಸ್ ಮಾಡಿ ಅಂದರೆ ಖಂಡಿತ ಹತ್ತು ಪಾತ್ರಗಳಲ್ಲಿ ಭೈರತಿ ರಣಗಲ್ ಪಾತ್ರನ ನಾನು ಆ್ಯಸ್ ಎ ಫ್ಯಾನ್ ಆಗಿ ಒಂದು ಚೂಸ್ ಮಾಡ್ತೀನಿ. ಆ್ಯಂಡ್ ಈ ಪಾತ್ರನ ಸೃಷ್ಟಿ ಮಾಡಿದ್ದಕ್ಕೆ ಡೈರೆಕ್ಟರ್ ನರ್ತನ್ ಸರ್ಗೆ thanks ಹೇಳ್ತೀನಿ ಆ್ಯಸ್ ಎ ಫ್ಯಾನ್ ಆಗಿ. ಮಫ್ತಿ ಸಿನಿಮಾ ನೋಡಿದಾಗ ಅಯ್ಯೋ ಇಷ್ಟು ಬೇಗ ಮುಗ್ದೋಯ್ತಲ್ಲ ಅಂತ ಅನ್ನಿಸ್ತಾ ಇತ್ತು. ಆ ಪಾತ್ರ ಮತ್ತೆ ನೋಡ್ಬೇಕು ಅನ್ನಿಸ್ತಾ ಇತ್ತು. ಯಾಕಂತಂದ್ರೆ ಆ ಪಾತ್ರದಲ್ಲಿದ್ದಂಥ ಗತ್ತು, ಆ ಗಮ್ಮತ್ತು, ಅದಕ್ಕೊಂದು ದೌಲತ್ತು, ಮತ್ತೆ ಆ ಘನತೆ ಹಂಗಿತ್ತು. ಆ, ಈ ಒಂದು ಸಿನಿಮಾದಲ್ಲಿ ಅಭಿನಯಿಸಿರೋ ಎಲ್ಲ ಕಲಾವಿದರು ಕೂಡ ಶುಭವಾಗ್ಲಿ, ಎಲ್ಲ ತಂತ್ರಜ್ಞರಿಗೆ ಶುಭವಾಗ್ಲಿ. ಆ್ಯಂಡ್ ರವಿ ಬಸ್ರೂರ್ ಸರ್ ಮ್ಯೂಸಿಕ್ ಮಾತಾಡಂಗಿಲ್ಲ, ಬ್ಯಾಂಗ್ ಆ ಒಂದು ಸಾಂಗ್ಗೆ ಅಷ್ಟೊಂದು ಮೈ ಜುಮ್ ಅನ್ಸುತ್ತೆ. And Naveen sir photography amazing ಆಗಿದೆ. ಆಸ್ ಎ ಟೆಕ್ನಿಷಿಯನ್ ಆಗಿ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಬೆಸ್ಟ್ ಟೆಕ್ನಿಷಿಯನ್ಸ್ ಎಲ್ಲರೂ ಸೇರಿದ್ದಾರೆ, ವರ್ಕ್ ಮಾಡಿದ್ದಾರೆ. ಆ್ಯಂಡ್ ಕೊನೆಯದಾಗಿ ಹೇಳ್ಬೇಕು ಅಂತಂದರೆ ಅಣ್ಣ, ನಿಮಗೆ ಮೊದಲಿಂದನೂ ರೆಕಾರ್ಡ್ಸ್ನ ಬ್ರೇಕ್ ಮಾಡಿ ಅಭ್ಯಾಸ, ನಿಮ್ಮೆಲ್ಲ ರೆಕಾರ್ಡ್ಸ್ನು ನೀವೇ ಬ್ರೇಕ್ ಮಾಡಿ ಅಣ್ಣ. ಮತ್ತೊಂದು ಸಲ ಭೈರತಿ ರಣಗಲ್ ಸೂಪರ್ ಡೂಪರ್ ಹಿಟ್ ಆಗಲಿ ಆ್ಯಂಡ್ ದೊಡ್ಡ ಮೈಲಿಗಲ್ನ ಸೃಷ್ಟಿ ಮಾಡಲಿ. ಧನ್ಯವಾದ, thank you.
ಒಂದು ದೊಡ್ಡ ಮೈಲಿಗಲ್ ಸೃಷ್ಟಿ ಮಾಡಲಿ ಭೈರತಿ ರಣಗಲ್ ಅಂತ ಹೇಳಿದರೆ. Thank you, thank you Chetan sir. ಈಗ ನಮ್ಮ ಯುವ ನಿರ್ದೇಶಕರು, ಫೈರ್ ಫ್ಲೈಸ್ನ ನಿರ್ದೇಶಕರು, ನಾಯಕ ನಟರು ವಂಶಿ.
ಆ, ಎಲ್ಲರಿಗೂ ನಮಸ್ಕಾರ. ಈ ಸಂಜೆ ಈ ವೇದಿಕೆ ಮೇಲೆ ಬಂದು ನಿಂತು ಮಾತಾಡ್ತಿರೋದೇ ತುಂಬ ಖುಷಿ ಆಗ್ತಿದೆ. And sharing stage with them. And ಪ್ರತಿ ಡೈರೆಕ್ಟ್ರಿಗೂ ಲೈಫಲ್ಲಿ ಒನ್ ಟೈಮಲ್ಲಿ ಅಣ್ಣಗೆ ಸ್ಕ್ರಿಪ್ಟ್ ಹೇಳಬೇಕು, ಆ್ಯಕ್ಷನ್ ಕಟ್ ಅನ್ಬೇಕು ಅಂತ ಆಸೆ ಇರುತ್ತೆ. ಆ್ಯಂಡ್ ಅದು ಪ್ರತಿ ಡೈರೆಕ್ಟರ್ ಕನಸು. And every director's dream hero ಬಂದು ಶಿವಣ್ಣನೇ. And we all love him. And thank you, thank you so much.
ಓ ವಂಶಿ ಅವರೇ, ಆ ನೀವು ಬಂದಿದ್ದ ಸ್ಟೈಲಲ್ಲಿ ಹೋದ್ರೆ ಇವ್ರು ಫುಲ್ಲು ಹೈ ಫೈ ಕ್ಲಾಸ್ ಆಗಿರ್ತಾರೆ. ವಾ, ಫುಲ್ಲು ಮಾಸಿದ್ದೀರಾ ನಿರ್ದೇಶಕರ ನೀವು.
ಅಂದರೆ ಸ್ವಲ್ಪ ದಿವಸ ಅಣ್ಣ ಮನೆಗೆ ಹೋಗಿ ಬರ್ತಿದ್ದೆ ಅಲ್ಲ, ಸೊ ಸ್ವಲ್ಪ ಬಂದಿದೆ.
ಆ ಮಾಸ್ ತಗೊಂಡ್ಬಿಟ್ಟಿದ್ದೀರಾ ನೀವು. ಆ್ಯಂಡ್ ನಿಮ್ಮ ಚಿತ್ರಕ್ಕೂ ಕೂಡ all the very best. Fire ಫ್ಲೈಸ್ಗೂ ಕೂಡ ಅದ್ರ ಪ್ರಮೋಷನ್ ಖಂಡಿತವಾಗ್ಲೂ ನಾವು ಭಾಗಿಯಾಗ್ತೀವಿ.
Thank you, thank you madam.
Thank you so much Vamshi, thank you Pavan sir, thank you Chetan sir, thank you so much.
Thank you, thank you madam.
Thank you.